ವಿರಾಟ್ ತುಂಬ ಗೊಂದಲದಲ್ಲಿ ತನ್ನ ರೂಮ್ಗೆ ಬಂದ. ಅವನಿಗೆ ತಾನು ಕೇಳಿದ ವಿಷಯ ಸತ್ಯ ಎಂದು ಅರಗಿಸಿಕೊಳ್ಳಲು ಆಗುತ್ತಿರಲಿಲ್ಲ. ತನ್ನ ಅಪ್ಪನ ಮೊದಲ ಮದುವೆ, ಅದಕ್ಕೇನ ಅಮ್ಮನ ಅಷ್ಟು ನಿರ್ಲಕ್ಷ್ಯ ಮಾಡುತ್ತಿದ್ದರು. ನನಗೆ ಇಷ್ಟು ಹಿಂಸೆಯಾಗುತ್ತಿದೆ, ಇನ್ನು ಮಾಮ್ ಹೇಗೆ ಸಹಿಸಿಕೊಳ್ಳುತ್ತಾಳೆ? ಅವರು ಬಂದರೆ ಡ್ಯಾಡ್ ಮಾಮ್ನ ದೂರ ಮಾಡ್ತಾರಾ? ಹಾಗಾದರೆ ನಾನು ಅವರಿಗೆ ಬೇಡವಾದರೆ? ಅವನ ಯೋಚನೆ ಹಳಿ ತಪ್ಪಿದ ರೈಲಿನಂತೆ ಓಡುತ್ತಿತ್ತು. ಯಾಕೋ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಶತಪಥ ರೂಮ್ ತುಂಬ ಓಡಾಡಿ ಕೊನೆಗೆ ತನ್ನವಳಿಗೆ ಕಾಲ್ ಮಾಡಿದ. ಅವಳು ಕೆಲಸ ಮುಗಿಸಿ ಬಂದವಳೆ ರೂಮ್ನಲ್ಲಿ ಅವನ ಬಗ್ಗೆ ಯೋಚಿಸುತ್ತಾ ಇದ್ದಳು. ವಿರಾಟ್ ಅವಸರವಾಗಿ ಹೋಗಿದ್ದು ಬಿಟ್ಟರೆ ಯಾಕೆ ಏನು ಅಂತ ಗೊತ್ತಿರಲಿಲ್ಲ. ಅವನು ಹೋದ ನಂತರ ಕಾಲ್ ಮಾಡಲಿಲ್ಲ. ಇವಳು ಮಾಡಿದಾಗ ವಿರಾಟ್ ಹಾಸ್ಪಿಟಲ್ನಲ್ಲಿ ಇದ್ದ. ಆಮೇಲೆ ಮಾಡ್ತೀನಿ ಅಂದು ಕಟ್ ಮಾಡಿದ್ದನ್ನು ಇಬ್ಬನಿ ಅವನ ನೆನಪಲ್ಲೇ ಕುಳಿತಿದ್ದಾಗ ಬಂದಿತ್ತು ಅವನ ಕರೆ. ಎರಡೇ ರಿಂಗಿಗೆ ರಿಸೀವ್ ಮಾಡಿದವಳೆ ಹಲೋ ವಿರಾಟ್ ಅಂದಳು. ಹಾ ಇಬ್ಬನಿ, ಯಾಕೆ ಆವಾಗಲೇ ಹಾಗೆ ಹೋಗಿದ್ದು, ಏನಾದರೂ ಪ್ರಾಬ್ಲಮಾ? ಏನಾಯಿತು? ಅವಳಿಗೆ ಹೇಗೆ ಹೇಳೋದು ಎಂದು ಚಡಪಡಿಸಿದವನೇ, ನಾಳೆ ಹೊರಗೆ ಸಿಗು ಹೇಳ್ತೀನಿ, ನಿನ್ನ ಜೊತೆ ತುಂಬ ಮಾತನಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಏನೋ ನೋವಿದೆ ಅಂತ ಅನಿಸ್ತಿದೆ ನನಗೆ. ನಿಮಗೆ ಸ್ವಲ್ಪ ಮನಸ್ಸು ಹಗುರ ಆಗೋದಾದರೆ ಇವಾಗ ಹೇಳಿಕೊಳ್ಳಿ. ತುಂಬ ಗೊಂದಲ ಪ್ರಶ್ನೆ ಎಲ್ಲ ಇದೆ, ನಿನ್ನ ಹತ್ರ ಡೈರೆಕ್ಟಾಗಿ ಮಾತಾಡಬೇಕು ಇಬ್ಬನಿ. ನನಗೆ ಹೆವಿ ಕನ್ಫ್ಯೂಸ್ ಆಗ್ತಿದೆ, ಇವಾಗಲೇ ಮೀಟ್ ಮಾಡೋಣ ಅನಿಸ್ತಿದೆ, ಬಟ್ ಮನೆಯಲ್ಲಿ ಜಸ್ಟ್ ಮೂಮೆಂಟ್ ನಾನು ಬರೋಕ್ಕಾಗಲ್ಲ ಅಂತಂದು. ಏನಾಯಿತು? ಏನೇ ಇದ್ದರೂ ನೀವು ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡಿಕೊಳ್ಳಿ. ಹಾಂ, ತಾತಾಗೆ ಹೆಲ್ತ್ ಅಪ್ಸೆಟ್ ಆಗಿದೆ, ಸರಿ ಹೋಗ್ತಾರೆ, ಏಜ್ ಆಗಿದೆ ಅಲ್ವಾ, ಆರೋಗ್ಯ ಸಮಸ್ಯೆ ಇರುತ್ತೆ. ಅದಷ್ಟೇ ಅಲ್ಲ ಕಣೆ, I can't. ಛೇ, ಅವನಿಗೆ ಹೇಳಲು ಆಗುತ್ತಿರಲಿಲ್ಲ. ವಿರಾಟ್, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ಇವಾಗ ಏನೇ ಪ್ರಾಬ್ಲಮ್ ಬಂದರೂ ಸ್ವಲ್ಪ ಸಮಾಧಾನದಿಂದ ಯೋಚಿಸಿದರೆ ಎಲ್ಲ ಸರಿ ಹೋಗುತ್ತೆ. ನೀವು ಇಷ್ಟೊಂದು ಬೇಜಾರಿನಲ್ಲಿ ಇದ್ದರೆ ನನಗೂ ತುಂಬ ಬೇಜಾರಾಗುತ್ತೆ. ಪ್ಲೀಸ್ ನಾಳೆವರೆಗೂ ಸ್ವಲ್ಪ ಸಮಾಧಾನದಿಂದ ಇರೋಕ್ಕೆ ಟ್ರೈ ಮಾಡಿ. ಊಟ ಆಯಿತಾ? ಇಲ್ಲ, ಮನೆಯಲ್ಲಿ ಸದ್ಯಕ್ಕೆ ಯಾರೂ ಊಟ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಜಾಸ್ತಿ ಟೆನ್ಷನ್ ಮಾಡಿಕೊಳ್ಳದೆ ಏನು ಮಾಡಬೇಕು ಅಂತ ಥಿಂಕ್ ಮಾಡಿ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀನು ಹೇಳಿದಷ್ಟು ಇದು ಈಸಿ ಇಲ್ಲ. ಇಬ್ಬನಿ ಹೇಳಿ, ನನ್ನ ಯಾವತ್ತೂ ದೂರ ಮಾಡಬೇಡ. ಅವನ ಧ್ವನಿ ನಡುಗುತ್ತಿದ್ದಿದ್ದು ಅದು ಯಾಕೋ ಅವನಿಗೂ ಗೊತ್ತಿಲ್ಲ. ಅದು ಅವಳ ಗಮನಕ್ಕೆ ಬಂದಿತ್ತು. ನಾನು ಯಾಕೆ ನಿಮ್ಮನ್ನು ದೂರ ಮಾಡಿಕೊಳ್ಳಿ? ನೀವು ಇಲ್ಲ ಅಂದರೆ ನಾನು ಹೇಗೆ ಇರ್ತೀನಿ? ಈಗೆಲ್ಲ ಹೇಳಬೇಡಿ. ಲವ್ you ಇಬ್ಬನಿ. I too love you. ಕೆಳಗಡೆ ಕಾರ್ತಿಕ್ ಕರೆಯಲು ಅಣ್ಣ ಕರೀತಾ ಇದ್ದಾನೆ, ಹೋಗ್ತೀನಿ. ಓಕೆ, ಆಮೇಲೆ ಕಾಲ್ ಮಾಡು. ಓಕೆ, ಬಾಯ್ ಅಂದು ಕರೆ ಕಟ್ ಮಾಡಿದ ವಿರಾಟ್. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸಿತ್ತು. ಆದರೆ ತಲೆಯಲ್ಲಿ ಯೋಚನೆ ಇದ್ದೇ ಇತ್ತು.
ಇತ್ತ ಕಡೆ ಹುಡುಕುತ್ತೇನೆ ಎಂದು ಹೇಳಿ ಹೊರಗೆ ಬಂದ ಭೂಪತಿ ಅವರಿಗೆ ಏನು ಮಾಡೋದು, ಎಲ್ಲಿ ಹುಡುಕೋದು ಒಂದು ತಿಳಿಯುತ್ತಿರಲಿಲ್ಲ. ಅವರ ಬಳಿಯಲ್ಲಿ ಇದ್ದ ಫೋಟೋ ತುಂಬ ಹಳೆಯದ್ದು. ಯಾರಿಗಾದರೂ ತೋರಿಸಿದರೆ ನನಗೆ ಬೈತಾರೆ ಅಂತ ಅಂದುಕೊಳ್ಳುತ್ತಾ ಸುಮ್ಮನೆ ಕುಳಿತಿದ್ದರು. ಸಂಜೆ ಕಳೆದು ಕತ್ತಲಾಗುತ್ತಾ ಬಂದರೂ ಅವರಿಗೆ ಯಾವ ದಾರಿ ಕಾಣದಾಗಿತ್ತು. ಡ್ರೈವರ್ ಬಳಿ ತನ್ನ ತಂದೆ ಹೇಳಿದ ಜಾಗಕ್ಕೆ ಹೋಗು ಅಂದಾಗ ಅದೇ ಸಿಗ್ನಲ್ ಬಳಿ ಬಂದು ಅವರನ್ನು ನಿಲ್ಲಿಸಿದ್ದರು. ಅವರು ಸುತ್ತ ಕಣ್ಣಾಡಿಸಿದಾಗ ಎಲ್ಲ ಕಡೆ ಇದ್ದುದು ತರಕಾರಿ, ಹಣ್ಣಿನ ಅಂಗಡಿ, ಶಾಪಿಂಗ್ ಕಾಂಪ್ಲೆಕ್ಸ್ ಇವುಗಳೇ. ಅಲ್ಲಿದ್ದ ಒಂದು ಅಂಗಡಿ ಕಡೆ ಹೋಗಿ ಫೋಟೋದಲ್ಲಿದ್ದವರನ್ನು ತೋರಿಸಿ ಇವರನ್ನು ಎಲ್ಲಾದರೂ ನೋಡಿದ್ದೀರಾ ಅಂದಾಗ, ಇದು ತುಂಬ ಹಳೆಯ ಫೋಟೋ ಅನಿಸುತ್ತೆ, ಇವಾಗ ಹೇಗೆ ಗುರುತು ಸಿಗ್ತಾರೆ, ಒಂದು ಕೆಲಸ ಮಾಡಿ, ಇವಾಗ ಹೇಗೆ ಕಾಣ್ತಾರೆ ಅಂತ ಸ್ವಲ್ಪ ಎಡಿಟ್ ಏನಾದರೂ ಮಾಡಿಸಿಕೊಂಡು ಬಂದು ಹುಡುಕಿ ಅಂತ ಅಂಗಡಿಯ ಒಬ್ಬ ಹುಡುಗ ಅವರಿಗೂ ಅದು ಸರಿ ಎನಿಸಿ ಅಲ್ಲಿಂದ ಬಂದವರೇ ಫೋಟೋಶಾಪ್ಗೆ ಹೋಗಿ ಅದರ ಎಡಿಟ್ ಕೆಲಸ ಹೇಳಿ ನಾಳೆ ಬರುವುದಾಗಿ ಹೇಳಿ ಬಂದರು. ಅವರು ಯೋಚನೆಯಲ್ಲಿ ಮುಳುಗಿ ರಸ್ತೆಯ ಪಕ್ಕದಲ್ಲಿ ನಡೆದು ಹೋಗುತ್ತಿದ್ದಾಗ ಬೈಕ್ನಲ್ಲಿ ಅವರ ಎದುರಿಂದ ಹಾದು ಹೋಗಿದ್ದ ಚಿರು. ಅವನು ತಲೆಗೆ ಹೆಲ್ಮೆಟ್ ಹಾಕಿದ್ದ, ಗಮನ ರಸ್ತೆಯ ಮೇಲಿತ್ತು. ಹಾಗಾಗಿ ಆ ಕಡೆ ಈ ಕಡೆ ನೋಡದೆ ಹೋದ ಚಿರು ಇವರು ಕಾಣದಾಗಿತ್ತು. ಭೂಪತಿ ಮನೆಗೆ ಬಂದಾಗ ಮನೆಯಲ್ಲಿ ಎಲ್ಲ ತಮ್ಮ ತಮ್ಮ ಯೋಚನೆಯಲ್ಲಿ ಮುಳುಗಿದ್ದರು. ಹಾಲ್ನ ಸೋಫಾ ಮೇಲೆ ಕುಳಿತಿದ್ದ ಸಂಧ್ಯಾರ ಪಕ್ಕ ಬಂದು ಕುಳಿತ ಭೂಪತಿ ಅವರು ಕನ್ನಡಕ ತೆಗೆದು ಹಿಂದಕ್ಕೆ ಹೊರಗೆ ಕುಳಿತರು. ಏನಾಯಿತು ಹೋಗಿದ್ದ ಕೆಲಸ? ಏನಾಗುತ್ತೆ, ಇಷ್ಟು ದೊಡ್ಡ ಸಿಟಿಯಲ್ಲಿ ಹೇಗೆ ಸಿಗ್ತಾರೆ? ಅದು ಅಡ್ರೆಸ್ ಇಲ್ಲ, ಫೋಟೋ ಇಲ್ಲ, ಏನೂ ಇಲ್ಲ. ಇದ್ದರೆ ಸಿಗ್ತಾರೆ, ಇಲ್ಲದೇ ಇದ್ದರೆ ಏನು ಹೇಗೆ ಸಿಗ್ತಾರೆ? ನನಗೇನು ಗೊತ್ತಾಗ್ತಿಲ್ಲ ಸಂಧ್ಯಾ. ಊಟ ಮಾಡ್ತೀರಾ? ಇಲ್ಲಮ್ಮ, ಬೇಡ. ವಿರಾಟ್ ಮಾವ ಯಾರೂ ಊಟ ಮಾಡಿಲ್ಲ, ನೀನು ಮಾಡಿಲ್ಲ. ಸಂಧ್ಯಾ ಏನು ಹೇಳದೆ ಸುಮ್ಮನಾದರು. ಅಪ್ಪಗೆ ಊಟ ಕೊಡು, ನಾನು ವಿರಾಟ್ ಹತ್ರ ಮಾತಾಡಬೇಕು. ಅವನನ್ನು ಊಟಕ್ಕೆ ಕರೆದುಕೊಂಡು ಬರ್ತೀನಿ. ಅವನ ಹತ್ರ ಏನು ಮಾತು? ಯಾಕೆ ನನ್ನ ಮಗನ ಹತ್ತಿರ ನಾನು ಮಾತಾಡಬಾರ್ದಾ? ಅವನಿಗೆ ನೋವಾಗೋ ಥರ ನಡ್ಕೊಬೇಡಿ. ಆಯಿತು ಅಂದು ಎದ್ದು ಮೇಲೆ ನಡೆದರು. ಸಂಧ್ಯಾ ಎದ್ದು ತಮ್ಮ ಮಾವನಿಗೆ ಊಟ ಕೊಡಲು ನಡೆದರು. ಬೀನ್ ಬ್ಯಾಗ್ ಮೇಲೆ ಕಾಲು ಚಾಚಿಕೊಂಡು ಕಣ್ಣು ಮುಚ್ಚಿ ಕುಳಿತಿದ್ದ ವಿರಾಟ್ ಬಾಗಿಲು ತಟ್ಟಿದ ಶಬ್ದಕ್ಕೆ ಕಣ್ಣು ಬಿಟ್ಟು ನೋಡಲು ಬಾಗಿಲ ಬಳಿಯಲ್ಲಿ ತನ್ನ ತಂದೆಯನ್ನು ಕಂಡು ಮುಖ ತಿರುವಿದ್ದ. ವಿರಾಟ್, ಒಳಗೆ ಬರಬಹುದಾ? ಹ್ಞೂ. ಏನು ಯೋಚಿಸುತ್ತಿದ್ದೆ? ಮುಂದೆ ನಮ್ಮ ಲೈಫ್ ಹೇಗೆ ಅಂತ ಬೇರೆ ಕಡೆ ತಿರುಗಿ ನುಡಿತಿದ್ದ. ಅವನಿಗೆ ತನ್ನ ತಂದೆಯ ಮೇಲೆ ಅಸಮಾಧಾನ. ಮುಂದಿನದ್ದು ನಾವು ಏನೇ ಯೋಚನೆ ಮಾಡಿದರೂ ಅದು ನಾವು ಅಂದ್ಕೊಂಡಂತೆ ಇರಲ್ಲ ವಿರಾಟ್. ಏನೇನು ಬರುತ್ತೋ ಹಾಗೆ ಹೋಗಬೇಕಷ್ಟೆ.
ಅವನು ಏನು ಹೇಳದೆ ಸುಮ್ಮನೆ ಕುಳಿತಿದ್ದ. ನನ್ನ ಜೀವನದಲ್ಲಿ ನಾನು ಬದುಕು ಆಸೆಯನ್ನು ಬಿಟ್ಟಿದ್ದೆ ಕಂದ. ನೀನು ಹುಟ್ಟಿದ ಮೇಲೆ ನನಗೆ ಸ್ವಲ್ಪ ನಗು ಸಿಕ್ಕಿದ್ದು. ಆದರೆ ನಿನ್ನ ಎದುರಲ್ಲಿ ನಾನು ಇಂದು ಅಪರಾಧಿ ಥರ ನಿಲ್ಲೋ ಟೈಮ್ ಬಂದಿದೆ ನೋಡು ಅಂದಾಗ ಅವನು ಅವರ ಮುಖ ನೋಡಿದ. ಅವನ ಎದುರಲ್ಲಿ ಭೂಪತಿ ಅವರು ನಿಂತೇ ಇದ್ದರು. ನನಗೆ ಏನು ಅರ್ಥ ಆಗ್ತಿಲ್ಲ ಡ್ಯಾಡ್. ಮೊದಲೇ ಮದುವೆ ಆಗಿದ್ದರೆ ಮಾಮ್ನ ಮತ್ತೆ ಮದುವೆ ಯಾಕೆ ಮಾಡ್ಕೊಂಡ್ರಿ? ಅವರು ಆಗ ಸತ್ತಿದ್ದು ಅಂದರೆ ಇವಾಗ ಬದುಕಿರೋಕೆ ಹೇಗೆ ಸಾಧ್ಯ? ಅವರು ಮತ್ತೆ ವಾಪಸ್ ನಿಮ್ಮ ಲೈಫ್ಗೆ ಬಂದರೆ ನನ್ನ ಮಾಮ್ ಪರಿಸ್ಥಿತಿ ಏನು? ಅವಳ ನೋವೆಷ್ಟು ಅಂತ ಗೊತ್ತಾ ನಿಮಗೆ? ನಾನು ನಿಮ್ಮ ಅಮ್ಮನ ಇಷ್ಟಪಟ್ಟು ಮದುವೆ ಆಗಿಲ್ಲ ಕಣೋ. ನಿಮ್ಮ ತಾತ ತುಂಬ ಬಲವಂತ ಮಾಡಿ ನಿಮ್ಮ ಅಜ್ಜಿಯ ಅನಾರೋಗ್ಯ ತೋರಿಸಿ ನನಗೆ ಮದುವೆಗೆ ಒಪ್ಪಿಸಿದ್ದು. ನಾನು ಮೊದಲು ಮದುವೆ ಆಗಿದ್ದು ನಾನು ಮನಸ್ಸಾರೆ 2 ವರ್ಷ ಪ್ರೀತಿ ಮಾಡಿದ ಹುಡುಗಿನ. ಅವಳ ಜೊತೆ 2 ವರ್ಷ ಸಂಸಾರ ಮಾಡಿದ್ದೆ. ತುಂಬ ಚೆನ್ನಾಗಿದ್ವಿ. 1 ವರ್ಷದ ಮಗು ಕೂಡ ಇತ್ತು. ಆದರೆ ಎಲ್ಲ ಹಾಳಾಗೋಯ್ತು. ಅವನು ಅವರ ಮುಖವನ್ನು ನೋಡುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ಅವರಿಂದ ಮನೆಗೋಡೆ ಬಿದ್ದು ಎಲ್ಲ ಸತ್ತು ಹೋದರು. ಅಂದಾಗ ನಾನು ಸತ್ತೋಗೋಣ ಅಂದ್ಕೊಂಡೆ. ಆದರೆ ಆಗ ತಾನೇ ನಿನ್ನ ಅಮ್ಮನ ಕುತ್ತಿಗೆಗೆ ನಾನು ತಾಳಿ ಕಟ್ಟಿದ್ದೆ. ಅವಳಿಗೆ ಅನ್ಯಾಯ ಮಾಡೋದು ಬೇಡ ಅಂತ ಬದುಕಿದ್ದು. ಡ್ಯಾಡ್, ನನ್ನ ಮನಸ್ಸಲ್ಲಿ ಇವಾಗಲೂ ನಾನು ಪ್ರೀತಿ ಮಾಡಿದ ಅವಳೇ ಮೊದಲು ಇರೋದು. ಅವಳನ್ನು ನೋಡಬೇಕು. ನನ್ನ ಮಗು ಇದೆಯಾ ಇಲ್ವಾ ಗೊತ್ತಿಲ್ಲ ವಿರಾಟ್, ಆದರೆ ಅವಳನ್ನು ಒಂದೇ ಒಂದು ಸಲ ನೋಡಬೇಕು ಅಷ್ಟೆ. ಕಣ್ಣೀರು ಹಾಕಿದಾಗ ಅವನ ಕೋಪ ಕರಗಲೇಬೇಕಾಯಿತು. ನಾವು ಪ್ರೀತಿ ಮಾಡೋರು ನಮ್ಮಿಂದ ದೂರ ಆದರೆ ಆಗ ಆಗುವ ನೋವು ಇದೆಯಲ್ಲ, ಯಾರಿಗೂ ಬೇಡ ಅನಿಸುತ್ತೆ ವಿರಾಟ್. ತುಂಬ ಸಂಕಟ ಆಗುತ್ತೆ. ಈ ಕಡೆ ಯಾರ ಮುಂದೆ ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ನೆನಪುಗಳು ತುಂಬ ನೋವು ನೀಡುತ್ತೆ ಮಗನೇ. ಕಣ್ಣು ಒರೆಸಿಕೊಂಡು ನುಡಿದ ತನ್ನ ತಂದೆಯ ಮಾತು ವಿರಾಟ್ಗೆ ಸಂಪೂರ್ಣವಾಗಿ ಅರ್ಥ ಆಗಿತ್ತು. ಯಾಕೆಂದರೆ ಅವನು ಪ್ರೀತಿ ಮಾಡುತ್ತಿರುವವನೇ. ಅವಳನ್ನು ಒಂದು ದಿನ ನೋಡದಿದ್ದರೆ ಜೀವವಾದಷ್ಟು ಹಿಂಸೆ ಆಗುತ್ತೆ. ಇನ್ನು ಇಷ್ಟು ದಿನ ದೂರ ಇರಬೇಕು ಅಂದರೆ, ಅದು ಮದುವೆ ಆಗಿರೋರನ್ನು ಬಿಟ್ಟು ಬಲವಂತಕ್ಕೆ ಇನ್ನೊಂದು ಮದುವೆ ಆಗಬೇಕು ಅಂದರೆ ಅವರಿಗೆ ಎಷ್ಟು ನೋವಾಗಿರಬೇಡ ಅಂತ ಯೋಚಿಸುತ್ತಾ ನಿಂತವನ ತಲೆಯಲ್ಲಿ ಒಮ್ಮೆ ತನ್ನನ್ನು ತಾನು ಆ ಸ್ಥಾನದಲ್ಲಿ ಕಲ್ಪಿಸಿಕೊಂಡ. ಆ ಬಗ್ಗೆ ಕಲ್ಪನೆ ಕೂಡ ಮಾಡೋಕೆ ಆಗಲಿಲ್ಲ. ಡ್ಯಾಡ್ ಎಷ್ಟು ನೋವು ಅನುಭವಿಸಿದ್ರು, ಓ ಗಾಡ್ ಅಂತ ಅಂದುಕೊಂಡವನೇ ಮಂಚದ ಮೇಲೆ ಕುಳಿತು ಕಣ್ಣೀರು ಹಾಕುತ್ತಿದ್ದ ತನ್ನ ಅಪ್ಪನಿಗೆ, ಡ್ಯಾಡ್ ಅಳಬೇಡಿ, ಅವರು ಬದುಕಿರೋದು ನಿಜ ಆದರೆ ಸಿಗ್ತಾರೆ ಅಂದ ಅವರ ಮುಂದೆ ಕುಳಿತು. ಆದರೆ ಹೇಗೆ ಹುಡುಕೋದು ಗೊತ್ತಾಗ್ತಿಲ್ಲ ನನಗೆ. ಅವರ ಫೋಟೋ ಇಲ್ವಾ? ಇದೆ, ತುಂಬ ಹಳೆಯದು. ಇವಾಗ ಅದನ್ನು ಎಡಿಟ್ ಮಾಡೋಕೆ ಕೊಟ್ಟಿದ್ದೀನಿ. ಡ್ಯಾಡ್, ನಾನು ಹುಡುಕೋಕೆ ಹೆಲ್ಪ್ ಮಾಡಲಾ? ಬೇಡ ವಿರಾಟ್, ನೀನು ಆಫೀಸ್ ನೋಡ್ಕೊ, ನಾನು ಹುಡುಕ್ತೀನಿ. ಸಿಕ್ಕಿದ್ರೆ ಆಯಿತು, ಇಲ್ಲಾಂದರೆ ಹೀಗೆ ಇದ್ದು ಬಿಡೋಣ. ಡ್ಯಾಡ್, ಒನ್ ರಿಕ್ವೆಸ್ಟ್. ಹೇಳು ವಿರಾಟ್. ಅವರು ಸಿಕ್ಕಿದ ಮೇಲೆ ಮಾಮ್ನ ನೆಗ್ಲೆಕ್ಟ್ ಮಾಡಬೇಡಿ. She is suffering, please dad. ಇಲ್ಲ ವಿರಾಟ್, ನಾನು ಯಾಕೆ ಅವಳನ್ನು ನೆಗ್ಲೆಕ್ಟ್ ಮಾಡಲಿ? ಖಂಡಿತ ಹಾಗೆ ಮಾಡಲ್ಲ.
Thanks dad ಅಂದು ಅವರ ಕಾಲ ಮೇಲೆ ತಲೆ ಇಟ್ಟವನೇ ಕಣ್ಣು ಮುಚ್ಚಿದ. ವಿರಾಟ್, ಬಾ ಊಟ ಮಾಡು. ನನಗೆ ಬೇಡ ಡ್ಯಾಡ್. ನಿಮ್ಮ ಅಮ್ಮ ಊಟ ಮಾಡಿಲ್ಲ, ಬಾ ಕಂದ ಅಂದು ಅವನನ್ನು ಕೆಳಗೆ ಕರೆದೊಯ್ದರು. ಸಂಧ್ಯಾ ಅವರನ್ನು ಬಲವಂತದಿಂದ ಕೂರಿಸಿ ಮೂವರು ಶಾಸ್ತ್ರಕ್ಕೆ ಅನ್ನುವಂತೆ ಎರಡು ತುತ್ತು ತಿಂದಿದ್ದರು. ಕೈಕಟ್ಟಿ ಕುಳಿತಿದ್ದ ವಿರಾಟ್ ತನ್ನ ಪಕ್ಕದಲ್ಲಿ ಕುಳಿತಿದ್ದ ತನ್ನ ಹುಡುಗಿ ಬಳಿ ಅವನ ಅಪ್ಪ ಹೇಳಿದ ಅಷ್ಟನ್ನು ಹೇಳಿದ. ಇವಾಗ ಏನು ಮಾಡ್ತೀರಾ? ಅವನನ್ನು ನೋಡಿ ನುಡಿಯಲು ಗೊತ್ತಾಗ್ತಿಲ್ಲ ನನಗೆ. ನಿಮ್ಮ ತಂದೆಯವರು ಅವರ ಪ್ರೀತಿ ಕಳೆದುಕೊಂಡು ಅದೆಷ್ಟು ನೋವು ಪಟ್ಟಿದ್ರೋ ಏನೋ. ನೆನೆಸ್ಕೊಂಡ್ರೆ ನನಗೆ ಒಂಥರ ಫೀಲ್ ಆಗುತ್ತೆ. ಮುಂದೆ ಏನಾದರೂ ಆಗಲಿ, ನೀವು ಮಾತ್ರ ಕೋಪ ಮಾಡಿಕೊಂಡು ದುಡುಕಬೇಡಿ. ನೋ ಇಬ್ಬನಿ, ಡ್ಯಾಡ್ ಏನೇ ಡಿಸಿಷನ್ ತಗೊಂಡ್ರೂ ಅಲ್ಲಿ ಒಂದು ಸ್ಪಷ್ಟವಾದ ಕಾರಣ ಇರುತ್ತೆ. ಅದು ಏನೇ ಆದರೂ ಆಕ್ಸೆಪ್ಟ್ ಮಾಡಿಕೊಳ್ಳುತ್ತೇನೆ. ಆದರೆ ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು. ಅವಳ ಕೈಯನ್ನು ಬೆಸೆದು ಕೇಳಿದ. ಖಂಡಿತ, ಏನೇ ಆದರೂ ನಾನು ನಿಮ್ಮ ಜೊತೆ ಇರ್ತೀನಿ. ಇಬ್ಬನಿ, ನಿಮ್ಮ ಅಣ್ಣ ನಮ್ಮ ಪ್ರೀತಿನ ಒಪ್ಪಿಕೊಳ್ಳುತ್ತಾರೆ ಅಂತ ಅನಿಸುತ್ತಾ? ಹ್ಞೂ, ಅಣ್ಣನಿಗೆ ನಾನು ಅಂದರೆ ತುಂಬ ಇಷ್ಟ. ನಾನು ಇಷ್ಟಪಟ್ಟಿದ್ದು ಅವನು ಯಾವತ್ತೂ ಬೇಡ ಅಂತ ಅನ್ನಲ್ಲ. ಖಂಡಿತ ಒಪ್ಪಿಕೊಳ್ಳುತ್ತಾನೆ, ನೋಡ್ತಾ ಇರಿ. ನಾನು ಏನು ಬೇಕಿದ್ದರೂ ಬಿಟ್ಟು ಕೊಡ್ತೀನಿ, ಆದರೆ ನಿನ್ನ ನೆವರ್. ಅವನ ಭುಜಕ್ಕೆ ಹೊರಗಿದವಳು ಅವನ ಕೈ ಒಳಗೆ ಕೈ ಬೆಸೆದಾಗ ತನ್ನ ಬೇಸರವೆಲ್ಲ ಸರಿಸಿ ಅವಳೊಂದಿಗೆ ಮುಕ್ತವಾಗಿ ಸಮಯವನ್ನು ಕಳೆದಿದ್ದ ವಿರಾಟ್. ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡೇ ನಾನು ಮಾತಾಡ್ತಾ ಇರೋದು. ಅಲ್ಲ, ನಾನು ಅವರನ್ನು ಇಷ್ಟಪಡುತ್ತಿರುವುದು ನಿಜ, ಆದರೆ ಅವರು ನನ್ನ ರಿಜೆಕ್ಟ್ ಮಾಡಿರೋದು ಅಷ್ಟೇ ನಿಜ. ಎದುರಿಗೆ ನಿಂತವನಿಗೆ ಹೇಳುತ್ತಿದ್ದ ಚಿರು. ಅವಳು ನಾವು ಯಾರು ಒಪ್ಪೋದಿಲ್ಲ ಅಂತ ನಿಮ್ಮನ್ನು ರಿಜೆಕ್ಟ್ ಮಾಡಿದ್ದಾಳೆ ಅಂತೆ. ನಿಮ್ಮ ಮೇಲೆ ಅವಳಿಗೂ ಪ್ರೀತಿ ಇದೆ ಅಂತ ಕೀರ್ತಿ ಹೇಳಿದ್ದಾಳೆ. ಅದು ಹಾಗಲ್ಲ, ಅವರನ್ನು ಒಂದು ಮಾತು ಕೇಳಿದಿದ್ದರೆ ನಿಮಗೆ ಅನುಮಾನ ಬೇಡ ಚಿರು. ನನ್ನ ತಂಗಿ ನನ್ನ ಮಾತು ಯಾವತ್ತೂ ಮೀರಲ್ಲ. ಅವಳು ಇಷ್ಟಪಡುತ್ತಿದ್ದಾಳೆ ಅಂದರೆ ಅವಳಿಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಇದ್ದೀನಿ. ನೀವು ಒಪ್ಪಿದರೆ ಮುಂದಿನ ಮಾತುಕತೆ ಆಡೋಣ. ಅವರನ್ನು ಒಂದು ಸಲ ಕೇಳಿ ಪ್ಲೀಸ್. ಓಕೆ, ಇನ್ನೇನು ನಮ್ಮ ಮದುವೆ ಇದೆ, ಮುಗಿದ ತಕ್ಷಣ ಅವಳತ್ರ ಕೇಳ್ತೀನಿ. ಮೊದಲು ಕೇಳಿ, ಅವರು ಒಪ್ಪಿದರೆ ನನಗೆ ಯಾವ ಅಭ್ಯಂತರವೂ ಇಲ್ಲ. ನನ್ನ ತಂಗಿ ನನ್ನ ಮಾತಿಗೆ ಯಾವತ್ತೂ ಇಲ್ಲ ಅಂದಿಲ್ಲ. ಅವಳು ಖಂಡಿತ ನಿಮ್ಮನ್ನು ಮದುವೆ ಆಗೋಕೆ ಒಪ್ಪಿಕೊಳ್ಳುತ್ತಾಳೆ. ನಿಮಗೆ ಒಪ್ಪಿಗೆ ಇದೆ ಅಲ್ವಾ? ಹ್ಞೂ, ಅವರು ಒಪ್ಪಿಗೆ ಕೊಟ್ಟರೆ ಅಷ್ಟೆ, ಅವರಿಗೆ ಬಲವಂತ ಮಾಡಬೇಡಿ. ಓಕೆ ಸರಿ ಅಂದ ಕಾರ್ತಿ. ಚಿರು ಬಗ್ಗೆ ವಿಚಾರಿಸಿ ಒಳ್ಳೆಯವನು ಅನ್ನೋ ಸರ್ಟಿಫಿಕೇಟ್ ಸಿಕ್ಕ ಮೇಲೆ ಮದುವೆ ಬಗ್ಗೆ ಮಾತನಾಡಲು ಅವನನ್ನು ಮೀಟ್ ಮಾಡಿದ. ಚಿರು ಮನಸ್ಸಲ್ಲಿ ಏನೋ ಅಸಮಾಧಾನ ಅಲೆ ಎಬ್ಬಿತ್ತು. ಬಹುಶಃ ಅವನಿಗೆ ಅದು ತಿಳಿಯಲು ಸ್ವಲ್ಪ ಸಮಯ ಬೇಕಿತ್ತು. ಆದರೆ ಕಾರ್ತಿ ಕೀರ್ತಿ ಹೇಳಿದ ಮಾತು ನಂಬಿ ತನ್ನ ದುಡುಕು ಬುದ್ಧಿಯಿಂದ ತಪ್ಪಿನ ಹೆಜ್ಜೆ ಇಟ್ಟಿದ್ದ. ಇಲ್ಲ ಕೀರ್ತಿ, ಅವರು ಯಾರನ್ನೋ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರು, ಫೋನ್ನಲ್ಲಿ ಮಾತನಾಡುತ್ತಾ ಹೇಳಿದ ಚಿರು. ಅಯ್ಯೋ ಅದಾ, ಅವನು ಆಗಲೇ ಇವಳಿಗೆ ಬೈದು ರಿಜೆಕ್ಟ್ ಮಾಡಿದ. ಅದೆಲ್ಲ ಕಾಲೇಜ್ನಲ್ಲೇ ಮುಗಿದು ಹೋಗಿದೆ. ನೀನು ಅದರ ಬಗ್ಗೆ ಯೋಚಿಸಬೇಡ ಅಣ್ಣ.
ಅವರು ಒಪ್ಪಿಕೊಳ್ಳಬೇಕು ಅಲ್ವಾ? ಬಲವಂತ ಬೇಡ. ಅವಳಿಗೆ ಕಾರ್ತಿ ಅಂದರೆ ತುಂಬ ಪ್ರೀತಿ, ಜೊತೆಗೆ ಅವನ ಮಾತಿಗೆ ಅಷ್ಟೇ ಗೌರವ. ಅವನು ಒಂದು ಸಲ ಹೇಳಿದರೆ ಅವಳು ಖಂಡಿತ ನಿಮ್ಮನ್ನು ಮದುವೆ ಆಗೋಕೆ ಒಪ್ಪಿಕೊಳ್ಳುತ್ತಾಳೆ. ಏನೋ ನನಗೆ ಯಾಕೋ ಒಂಥರ ಫೀಲ್ ಆಗ್ತಿದೆ, ಸಮಥಿಂಗ್ ರಾಂಗ್ ಅನ್ನಿಸ್ತಿದೆ. ಏನೂ ಆಗಲ್ಲ, ನಿಂಗೆ ಅವಳು ಒಪ್ಪಿಕೊಳ್ಳೋದಿಲ್ಲ ಅನ್ನೋ ಭಯ ಅಷ್ಟೆ. ನೋಡ್ತಾ ಇರು, ನಿನ್ನ ಮದುವೆ ಇಬ್ಬನಿ ಜೊತೆ ಆಗುತ್ತೆ. ಓಕೆ, ನೋಡುವ ಅಂದು ಮತ್ತಷ್ಟು ಮಾತಾಡಿ ಕರೆ ಸ್ಥಗಿತಗೊಳಿಸಿದ ಚಿರು. ಫೋಟೋ ಹಿಡಿದು ರೋಡ್ ತುಂಬ ಸುತ್ತುತ್ತಿದ್ದರು ಭೂಪತಿ. ಅಲ್ಲಿನ ಯಾವ ಅಂಗಡಿಯನ್ನು ಬಿಡದೆ ಕೇಳುತ್ತಿದ್ದರು. ಯಾವ ಮಾಹಿತಿ ಪ್ರಯೋಜನ ಆಗಿರಲಿಲ್ಲ. ಪೊಲೀಸ್ನವರಿಗೆ ತಿಳಿಸಿ ತಮ್ಮ ಅಧಿಕಾರದಿಂದ ಹುಡುಕಿಸುವುದು ಅವರಿಗೆ ಸುಲಭದ ಕೆಲಸ. ಆದರೆ ಇದು ಸ್ವಲ್ಪ ಹೊರಗಡೆ ಲೀಕ್ ಆದರೂ ಮರ್ಯಾದೆಯ ಪ್ರಶ್ನೆ. ಅದಕ್ಕಾಗಿ ಅವರು ನಾರ್ಮಲ್ ಜನರಂತೆ ವರ್ತಿಸುತ್ತಾ ಹುಡುಕುತ್ತಾ ಇದ್ದರು. 2 ದಿನಗಳು ಹುಡುಕಿದರೂ ಚಿಕ್ಕ ಸುಳಿವು ಸಿಗದಾಗಿತ್ತು. ಆಫೀಸ್ನ ಎಲ್ಲ ಉಸ್ತುವಾರಿಯನ್ನು ವಿರಾಟ್ಗೆ ಬಿಟ್ಟು ಕೊಟ್ಟಿದ್ದರು. ಅವನು ಮ್ಯಾನೇಜರ್ ಸಹಾಯದಿಂದ ಸರಿಯಾಗಿ ನೋಡಿಕೊಳ್ಳುತ್ತಿದ್ದ. ಭೂಪತಿ ಅವರು ಯಾವುದೋ ಮೀಟಿಂಗ್ ಅಂದು ಆಫೀಸ್ಗೆ ಹೋಗಿದ್ದರು. ಅವರು ಮೀಟಿಂಗ್ ಮುಗಿಸಿ ಕೆಲವೊಂದಿಷ್ಟು ಫೈಲ್ಗಳಿಗೆ ಸೈನ್ ಮಾಡಿ ಹೊರಬಂದಾಗ ಇಬ್ಬನಿ ಜೊತೆ ಮಾತನಾಡುತ್ತಾ ನಗುತ್ತಾ ಕಾಫಿ ಕುಡಿಯುತ್ತಾ ನಿಂತಿದ್ದ ತಮ್ಮ ಮಗನ ಮೇಲೆ ಅವರ ಕಣ್ಣುಗಳು ನೋಟ ನೆಟ್ಟಿದ್ದವು. ವಿರಾಟ್ ಯಾವಾಗಲೂ ಆ ಹುಡುಗಿ ಜೊತೆ ಇರುತ್ತಾನೆ. ಇಬ್ಬರು ಪ್ರೀತಿ ಅಂತ ಏನಾದರೂ ಇರಬಹುದಾ? ಅವರಿಬ್ಬರನ್ನು ನೋಡುತ್ತಾ ಗುಡ್ ಪೇರ್ ಅಂದವರೇ ಒಳ್ಳೆ ಹುಡುಗಿ, ಬೆಸ್ಟ್ ಸೆಲೆಕ್ಷನ್ ಅಂತ ತಮ್ಮಲ್ಲೇ ಉಸುರಿಕೊಂಡು ಅವನಿಗೆ ಫೋನ್ ಮಾಡಿ ತಿಳಿಸಿ ಅಲ್ಲಿಂದ ಮತ್ತೆ ಹುಡುಕಾಟಕ್ಕೆ ತೆರಳಿದ್ದರು ಭೂಪತಿಯವರು. ಅವರು ಅಂಗಡಿಗಳಲ್ಲೇ ಜಾಸ್ತಿ ವಿಚಾರ ಮಾಡುತ್ತಾ ಇದ್ದರು. ಹೀಗೆ ಒಬ್ಬರ ಬಳಿ ಹೋಗಿ ಕೇಳಿದಾಗ ನೋಡಿದ್ದೀನಿ, ಬಟ್ ಅವರೇನ ಅಲ್ಲಿಲ್ವಾ ಅಂತ ಸ್ವಲ್ಪ ಡೌಟ್ ಇದೆ ಅಂದಿದ್ದರು. ಸ್ವಲ್ಪ ಸರಿಯಾಗಿ ನೋಡಿ ಹೇಳಿ. ಸರಿ, ಇವರೇ ಇರಬಹುದು, ಇಲ್ಲದೇ ಇರಬಹುದು. ಒಂದು 4-5 ದಿನದ ಕೆಳಗೆ ನೋಡಿದ ನೆನಪು, ಪಕ್ಕ ಹೇಳೋಕೆ ಆಗಲ್ಲ ಅಂದಾಗ ಅವರು ಯಾವ ಕಡೆ ಹೋಗಿದ್ದು ಅಂತ ಕೇಳಿದಾಗ ಅವರು ತುಂಬ ಹೊತ್ತು ಯೋಚಿಸಿ ಬಲ ದಿಕ್ಕಿನ ಕಡೆ ಕೈ ತೋರಿಸಲು ಅದೇ ದಾರಿ ಹಿಡಿದು ಸಾಗಿದರು. ಮುಂದೆ ಮತ್ತೊಬ್ಬರಲ್ಲಿ ಕೇಳಿದಾಗ ಎಲ್ಲಿ ಒಬ್ಬರು ಬರ್ತಾರೆ, ಇವರ ಥರಾನೇ ಇದ್ದಾರೆ, ಆದರೆ ಇವರೇ ಅಂತ ಹೇಳೋದಕ್ಕೆ ಆಗಲ್ಲ ಅಂದಾಗ ವಿಧಿ ಇಲ್ಲದೆ ಅದೇ ದಾರಿಯಲ್ಲಿ ಸ್ವಲ್ಪ ದೂರ ಮುಂದೆ ಸಾಗಿದರು. ಅವರಿಗೆ ಬಿಸಿಲಿನಲ್ಲಿ ನಡೆದು ಅಭ್ಯಾಸವೇ ಇಲ್ಲ. ಇನ್ನು ಮಧ್ಯಾಹ್ನದ ಹುರಿ ಬಿಸಿಲಿಗೆ ಬಳಲಿ ಹೋಗಿದ್ದರು. ಇನ್ನು ಸಿಗೋದಿಲ್ಲ, ನನಗೆ ಹುಡುಕೋಕ್ಕೂ ಆಗಲ್ಲ ಅಂತ ಅಂದುಕೊಂಡವರೇ ಇನ್ನೇನು ವಾಪಸ್ ಹೋಗೋಣ ಅಂತ ತಿರುಗಿ ಹೆಜ್ಜೆ ಇಟ್ಟು ಅವರಿಗೆ ಬಂದ ಫೋನ್ನಲ್ಲಿ ಮಾತನಾಡುತ್ತಾ ನಡೆದು ಬರುತ್ತಿರಲು ಅವರ ಎದುರಿಗೆ ಬಂದಾಗ ಗಾಡಿ ನಿಲ್ಲಿಸಿದ ಚಿರು. ಕಂಪನಿಯಿಂದ ಮನೆ ಕಡೆ ಏನೋ ಕೆಲಸದ ಮೇಲೆ ಹೋಗುತ್ತಿದ್ದವನಿಗೆ ದಾರಿಯಲ್ಲಿ ನಡೆದು ಬರುತ್ತಿದ್ದ ಭೂಪತಿ ಅವರು ಕಾಣಿಸಿದಾಗ ಅವರ ಬಳಿ ಬಂದಿದ್ದ ಚಿರುನ ಸ್ವಲ್ಪ ಗಾಬರಿ ಮಿಶ್ರಿತವಾಗಿ ಅವನನ್ನೇ ನೋಡುತ್ತಿದ್ದರು ಭೂಪತಿ. ಸರ್ ನೀವಿಲ್ಲಿ ಅಂದು ಅದು ನೆಡ್ಕೊಂಡು ಯಾಕೆ ಸರ್? ಬೈಕ್ ನಿಲ್ಲಿಸಿ ಅವರ ಬಳಿ ಬಂದು ಕೇಳಿದ. ಅದು ಚಿರಾಗ್, ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ಅಷ್ಟೆ. ಹೌದಾ, ನಡ್ಕೊಂಡು ಹೋಗ್ತಿದ್ದೀರಾ?
ಅದು ಅದು ಅಂತ ಕರ್ಚೀಫ್ನಿಂದ ಮುಖ ಒರೆಸಿಕೊಂಡವರೇ ಬಿಸಿಲಿನ ತಾಪಕ್ಕೆ ಅವರ ತಲೆ ಚಕ್ಕರ್ ಬಂದಂತೆ ಆದಾಗ ಅವರ ಕೈ ಹಿಡಿದು ಪಕ್ಕದಲ್ಲಿದ್ದ ಅಂಗಡಿ ಹತ್ತಿರ ಕೂರಿಸಿದ್ದ ಚಿರು. ಏನಾಯಿತು ಸರ್, ಯಾಕೆ ಒಂಥರ ಇದ್ದೀರಾ? ನಾನು ಇಲ್ಲಿ ಯಾರನ್ನೋ ಹುಡುಕಿಕೊಂಡು ಬಂದೆ ಚಿರು. ಯಾರು ಸರ್? ನನಗೆ ತುಂಬ ಬೇಕಾದವರು. ಅವರು ನನ್ನಿಂದ ದೂರ ಆಗಿ ತುಂಬ ವರ್ಷ ಆಗಿತ್ತು. ಇಲ್ಲಿ ಎಲ್ಲೋ ಇದ್ದಾರೆ ಅಂತ ಗೊತ್ತಾಯಿತು ಅದಕ್ಕೆ. ಹೌದಾ ಸರ್, ಅವರ ಅಡ್ರೆಸ್ ಕೊಡಿ, ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಈ ಏರಿಯಾ ನನಗೆ ತುಂಬ ಚೆನ್ನಾಗಿ ಗೊತ್ತು, ತುಂಬ ವರ್ಷದಿಂದ ಇಲ್ಲಿ ಇದ್ದೀವಿ. ಅಡ್ರೆಸ್ ಇದ್ದಿದ್ರೆ ನಾನು ಯಾಕೆ ಹೀಗೆ ಹುಡುಕ್ತಾ ಇದ್ದೆ? ಅಡ್ರೆಸ್ ಇಲ್ವಾ? ಅಲ್ಲ ಸರ್, ಅಡ್ರೆಸ್ ಇದ್ರೇ ಹುಡುಕೋದು ಕಷ್ಟ, ಇನ್ನು ಅಡ್ರೆಸ್ ಇಲ್ಲ ಅಂದರೆ ಹೇಗೆ ಹುಡುಕೋದು? ನಾನು 2 ದಿನದಿಂದ ನೋಡಿದೆ, ಏನು ಪ್ರಯೋಜನ ಆಗಲಿಲ್ಲ ಅಂತ ಬೇಸರದಿಂದ ಹೇಳಿದರು. ಅವರನ್ನೇ ನೋಡಿದ ಚಿರು, ಸರ್ ಒಂದು ಕೆಲಸ ಮಾಡಿ, ಇವಾಗ ಇಲ್ಲೇ ಹತ್ತಿರದಲ್ಲಿ ನಮ್ಮ ಮನೆ ಇದೆ, ಬನ್ನಿ ಹೋಗೋಣ, ಆಮೇಲೆ ಮುಂದೆ ಏನು ಮಾಡೋದು ನೋಡೋಣ. ಇಲ್ಲ ಚಿರು, ಇನ್ನೊಂದು ಸಲ ಬರ್ತೀನಿ. ಸರ್, ನೀವು ಇವಾಗ ತುಂಬ ಸುಸ್ತಾಗಿದ್ದೀರಾ, ನಮ್ಮ ಮನೆಗೆ ಬನ್ನಿ, ನಾನು ಊಟಕ್ಕೆ ಮನೆಗೆ ಹೊರಟಿದ್ದೆ, ನಮ್ಮ ಅಮ್ಮ ಅಡುಗೆ ಮಾಡಿರ್ತಾರೆ, ಇಬ್ಬರು ಊಟ ಮಾಡಿ ಹುಡುಕೋಣ, ನಾನು ನಿಮ್ಮ ಜೊತೆ ಬರ್ತೀನಿ. ಇಲ್ಲ ಚಿರು, ನಿಮಗೆ ಯಾಕೆ ತೊಂದರೆ, ನಾನು ಹುಡುಕ್ತೀನಿ, ಹಾಗೆ ನಿಮ್ಮ ಮನೆಗೆ ಇನ್ನೊಂದು ಸಲ ಬರ್ತೀನಿ. ಸರ್ ನೋಡಿ, ನೀವು ಹೀಗೆ ಹೇಳಿದ್ದರೆ ನನಗೆ ಬೇಜಾರಾಗೋದು, ಪ್ಲೀಸ್ ಬನ್ನಿ, ಇಲ್ಲೇ ಹತ್ತಿರ ಇದೆ ನಮ್ಮನೆ, ನಾನು ನಿಮಗೆ ಹುಡ್ಕೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಭೂಪತಿ ಅವರನ್ನು ಒಪ್ಪಿಸಿದ ಚಿರು. ಅವರು ಡ್ರೈವರ್ಗೆ ಫೋನ್ ಮಾಡಿ ತಮ್ಮ ಬಳಿ ಕರೆಸಿಕೊಂಡವರೇ ಚಿರು ಬೈಕನ್ನು ಫಾಲೋ ಮಾಡಿದರು. ಚಿರು ತನ್ನ ಮನೆ ಮುಂದೆ ಗೇಟ್ ಹತ್ತಿರ ಬೈಕ್ ನಿಲ್ಲಿಸಿ ಭೂಪತಿ ಅವರನ್ನು ಕರೆದುಕೊಂಡು ಅಮ್ಮ ಅಂತ ಬಾಗಿಲು ಬಡಿದಾಗ ಅವರು ಬಾಗಿಲು ತೆಗೆಯಲಿಲ್ಲ. 2-3 ಬಾರಿ ಬೆಲ್ ಮಾಡಿ ಕೊನೆಗೆ ತನ್ನ ಬಳಿ ಇದ್ದ ಮತ್ತೊಂದು ಕೀಯಿಂದ ಬಾಗಿಲು ತೆಗೆದು ಹೊರಗೆ ನಡೆದಿದ್ದರು ಇಬ್ಬರು. ಅಮ್ಮ ಇಲ್ಲ ಅನಿಸುತ್ತೆ, ಎಲ್ಲೋ ಮಾರ್ಕೆಟ್ಗೋ ಎಲ್ಲೋ ಹೋಗಿರಬೇಕು, ನೀವು ಕುತ್ಕೊಳ್ಳಿ ಸರ್ ಅಂದು ಅವರನ್ನು ಸೋಫಾ ಬಳಿ ಕೂರಲು ಹೇಳಿದವನೇ ಅಡುಗೆ ಮನೆಗೆ ಹೋಗಿ 2 ಕಪ್ ಕಾಫಿ ಮಾಡಿಕೊಂಡು ಬಂದಿದ್ದ. ಭೂಪತಿ ಸೋಫಾ ಮೇಲೆ ಕುಳಿತವರು ಕಣ್ಣು ಮುಂಚಿ ಹಿಂದಕ್ಕೆ ಹೊರಗಿದ್ದರು. ಆದರೂ ಅವರಿಗೆ ತಮ್ಮ ಹಿಂದೆ ಇದ್ದ ಗೋಡೆ ಮೇಲಿನ ಫೋಟೋ ಕಾಣಿಸದೆ ಹೋಯಿತು. ನೀನು ಕಾಫಿ ಮಾಡ್ತೀಯಾ? ಅಡುಗೇನು ಮಾಡ್ತೀನಿ ಸರ್, ಅಮ್ಮನಿಗೆ ಹುಷಾರಿಲ್ಲ ಅಂದಾಗ ಅಥವಾ ಯಾವುದಾದರೂ ಇಂಟ್ರೆಸ್ಟ್ ಇದ್ದಾಗ ಮಾಡ್ತೀನಿ. ಕುಡೀರಿ ಸರ್, ಟೇಸ್ಟ್ ಹೇಳಿ ಅಂದ ಚಿರು. ಅವರು ಕುಡಿಯುತ್ತಾ ಕುಳಿತರು. ಭೂಪತಿ ಅವರು ಕುಡಿದು ಮುಗಿಸುವವರೆಗೂ ಸುಮ್ಮನಿದ್ದವ, ಇವಾಗ ಹೇಳಿ ಸರ್, ಯಾರನ್ನು ಹುಡುಕೋದು, ಹೇಗೆ ಅವರನ್ನು ಗುರುತು ಹಿಡಿಯೋದು, ಏನಾದರೂ ಹೆಲ್ಪ್ ಆಗೋ ಥರ ಕ್ಲೂ ಇದೆಯಾ ಅಂದ. ಅವರು ನನಗೆ ತುಂಬ ಪ್ರೀತಿ ಪಾತ್ರರು ಚಿರು. ಅವರು ಸುಮಾರು ವರ್ಷದ ಹಿಂದೆ ನನ್ನಿಂದ ದೂರ ಆದರು. ಇವಾಗ ಮತ್ತೆ ಸಿಗ್ತಾರೆ ಅನ್ನೋ ಭರವಸೆಯಲ್ಲಿ ಬಂದಿದ್ದೀನಿ. ಅವರು ಇದೇ ಏರಿಯಾದಲ್ಲಿ ಇರೋದು ಅಂತ ಗೊತ್ತಾ ಸರ್? ಆದರೆ ಅದು ಅವರ ಅಥವಾ ಬೇರೆಯವರ ಗೊತ್ತಾಗ್ತಿಲ್ಲ ಸರ್. ಫೋಟೋ ಏನಾದರೂ ಇದೆಯಾ? ಇದ್ದಿದ್ರೆ ಹೆಲ್ಪ್ ಆಗೋದು ಹುಡ್ಕೋಕೆ.
ಫೋಟೋ ಇದೆ, ಅದು ಹಳೇ ಫೋಟೋ. ಕೊಟ್ಟಿರಿ, ನನಗೆ ಗೊತ್ತಿರೋ ಎಲ್ಲ ಕಡೆ ಹುಡುಕಿಸ್ತೀನಿ. ನೀವು ನನಗೆ ಆವಾಗಲೇ ಹೇಳಿದರೆ ಆಗೋದು. ನಿಮ್ಮ ಮನೆ ಇಲ್ಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಪೊಲೀಸ್ನವರಿಗೆ ಹೇಳಿ ಹುಡುಕೋಣ ಅಂದ್ಕೊಂಡೆ. ಸುಮ್ಮನೆ ರಿಸ್ಕ್ ಬೇಡ ಅಂತ ಸುಮ್ಮನಾದೆ. ಮೀಡಿಯಾ ಅದು ಇದು ಅಂತ ತಲೆ ಬಿಸಿ. ಹೌದು ಸರ್, ಫೋಟೋ ಕೊಡಿ ನೋಡ್ತೀನಿ ಅಂದಾಗ ತಮ್ಮ ಬಳಿ ಇದ್ದ ಫೋಟೋವನ್ನು ಅವನ ಕೈಗೆ ಇಟ್ಟರು. ನಮ್ಮನೆ ಮುಂದೆ ಯಾರು ಇದು ಕಾರ್ ನಿಲ್ಲಿಸಿರೋದು? ಚಿರು ಬೈಕ್ ಇದೆ, ಅವನು ಬಂದಿದ್ದಾನ? ಅವನ ಫ್ರೆಂಡ್ ಯಾರಾದರೂ ಬಂದಿರಬಹುದಾ ಅಂತ ಅಂದುಕೊಂಡು ಹೊರಗಡೆ ಹೋಗಿದ್ದ ಸುಜಾತ ಅವರು ಮನೆ ಒಳಗೆ ಬಂದರು. ಫೋಟೋ ನೋಡಿದ ಚಿರು, ಅರೆ ನಮ್ಮ ಅಮ್ಮನ ಥರಾನೇ ಇದ್ದಾರೆ ಅಂತ ಅಂದವ ಸ್ವಲ್ಪ ಸರಿಯಾಗಿ ಗಮನಿಸಿ ಇವರು ನಮ್ಮಮ್ಮ ಸರ್ ಅಂದ ಅವರ ಮುಖವನ್ನು ನೋಡಿ. ಅವರಿಗೆ ಏನು ಕೇಳಿದೆ ಎಂಬ ಅರಿವಿರಲಿಲ್ಲ. ಶಾಕ್ನಲ್ಲಿ ಎದ್ದು ನಿಂತವರು, ಅಂದರೆ ಸುಜಾತ? ಹಾಂ, ನನ್ನಮ್ಮ. ಈ ಫೋಟೋದಲ್ಲಿರೋ ಮಗು ನಾನೇನೆ, ಮತ್ತೆ ಪಕ್ಕದಲ್ಲಿ ಇರೋದು ನೀವೇ ಅಲ್ವಾ? ಫೋಟೋ ನೋಡುತ್ತಾ ಹೇಳಿದವನೇ ಅವರನ್ನೇ ಆಶ್ಚರ್ಯದಿಂದ ನೋಡುತ್ತಾ ಅಂದರೆ ನೀವು ಅಂತ ಮಾತು ನಿಲ್ಲಿಸಿದ. ಅವನಿಗೆ ಅರ್ಥವಾಗಿತ್ತು, ಇದು ಫ್ಯಾಮಿಲಿ ಫೋಟೋ, ಇರೋದು ನನ್ನ ಅಪ್ಪ ಅಮ್ಮ ಅಂತ. ಇಬ್ಬರು ಆಶ್ಚರ್ಯದಿಂದ ಮುಖ ಮುಖ ನೋಡುತ್ತಿದ್ದರು. ಇಬ್ಬರಿಗೂ ಮಾತು ನಿಂತು ಕಣ್ಣುಗಳು ಅಚ್ಚರಿಯೊಂದಿಗೆ ತುಂಬಿ ಬಂದಿದ್ದವು. ಚಿರು ಅಂತ ಕೂಗಿದರು ಸುಜಾತ ಬಾಗಿಲ ಬಳಿಯಲ್ಲಿ ನಿಂತು. ಅವರಿಬ್ಬರು ಅವರ ಕಡೆ ನೋಡಿದರು. ಗೊತ್ತಿಲ್ಲದೆ ಇರೋರನ್ನೆಲ್ಲ ಯಾಕೋ ಮನೆ ಒಳಗೆ ಬಿಟ್ಟುಕೊಂಡೆ, ಮೊದಲು ಕಳಿಸು ಅವರನ್ನು ಆಚೆಗೆ. ಅವರ ನೋಡುತ್ತಾ ನಿಧಾನಕ್ಕೆ ಹೆಜ್ಜೆ ಇಟ್ಟು ಅವರ ಬಳಿ ಹೋದ ಭೂಪತಿ ಅವರು, ನಾನು ಗೊತ್ತಾಗ್ಲಿಲ್ವಾ ಸುಜಾತ ಅಂದರು. ಅವರು ಸತ್ತಿದ್ದಾರೆ ಅಂತ ಅಂದುಕೊಂಡು ಅದೆಷ್ಟು ಕಣ್ಣೀರು ಹಾಕಿದ್ದರು. ಸುಜಾತರನ್ನು ತಮ್ಮ ಮಗನನ್ನು ನೆನೆದು ಅದೆಷ್ಟು ರಾತ್ರಿಗಳು ಅವರ ನೆನಪಲ್ಲೇ ಕಳೆದಿದ್ದರು. ಅಪ್ಪನ ಮಾತು ಕೇಳಿ ಸಿಗುತ್ತಾರೆ ಎಂಬ ಆಸೆಯಿಂದ ಹುಡುಕುತ್ತಿದ್ದವರಿಗೆ ತನ್ನ ಎದುರಿಗೆ ಮಗ ಹೆಂಡತಿ ಬಂದು ನಿಂತಾಗ ಆಕಾಶವೇ ಸಿಕ್ಕಷ್ಟು ಖುಷಿ ಆದರೂ ಸುಜಾತ ವರ್ತನೆ ಭಯ ಹುಟ್ಟಿಸಿತ್ತು. ಚಿರು ತನಗಾದ ಶಾಕ್ನಿಂದ ಗರಬಡಿದವನಂತೆ ನಿಂತಿದ್ದ. ತನ್ನ ಎದುರಿಗೆ ಇರೋದು ನನ್ನ ಅಪ್ಪ. ಇಷ್ಟು ದಿನ ಅವನ ತಾಯಿ ಬಳಿ ಅವನು ಕೇಳುತ್ತಿದ್ದಿದ್ದು ಒಂದೇ ಪ್ರಶ್ನೆ, ಅಪ್ಪ ಯಾರು ಎಂಬುವುದು. ಅದಕ್ಕೆ ಉತ್ತರ ಸಿಕ್ಕಿತು. ಆದರೆ ಒಪ್ಪಿಕೊಳ್ಳೋದು, ಯಾರ ಮುಖವನ್ನು ನೋಡಲೇಬಾರದು ಅಂತ ಅಂದುಕೊಂಡು ಯಾರ ಸಹವಾಸವೂ ಬೇಡ ಅಂತ ತಮ್ಮ ಪಾಡಿಗೆ ತಾವು ಮಗನೊಂದಿಗೆ ವಾಸವಿದ್ದವರಿಗೆ ಅನಿರೀಕ್ಷಿತವಾಗಿ ಮನೆಗೆ ಬಂದಿರೋ ಗಂಡನ ಆಗಮನ ಸುಜಾತರಿಗೆ ಸಿಡಿಲು ಬಡಿದಂತೆ ಆಗಿತ್ತು. ನೋವು, ಭಯ, ಹತಾಶೆ ಎಲ್ಲ ಹೊರಬರಲು ಕಾತರಿಸಿ ಕಾಯುತ್ತಿದ್ದವು. ಕೈಯಲ್ಲಿದ್ದ ಫೋಟೋ ನೋಡುತ್ತಾ ಗರಬಡಿದವನಂತೆ ನಿಂತಿದ್ದ ಚಿರುಗೆ ತನ್ನ ತಂದೆ ತಾಯಿಯ ಮಾತುಗಳು ವಾಸ್ತವಕ್ಕೆ ತಂದರೂ ಅವರ ಅಪರೂಪದ ಕೋಪ ಅಚ್ಚರಿ ಮೂಡಿಸಿತ್ತು. ಸುಜಾತ, ನೀನು ನನ್ನ ಮರೆತಿದ್ದೀಯಾ? ನಾನು ಗೊತ್ತಾಗ್ಲಿಲ್ವಾ? ಭೂಪತಿ ಅವರೆದುರು ನಿಂತು ಕಣ್ಣಲ್ಲಿ ನೀರು ತುಂಬಿಕೊಂಡು ನುಡಿದರು. ನೋಡಿ, ನೀವು ಯಾರು ಏನು ನನಗೆ ಗೊತ್ತಿಲ್ಲ, ಗೊತ್ತಾಗೋದು ಬೇಡ, ಹೊರಟೋಗಿ ಇಲ್ಲಿಂದ. ಸುಜಾತ, ನನ್ನ ನೆನಪು ಇದ್ದರೂ ಇಲ್ಲ ಅನ್ನೋ ಥರ ನಡ್ಕೊಳ್ತಿದ್ದೀಯಾ? ನೀನು ಬದುಕಿಲ್ಲ ಅಂತ ಅಂದ್ಕೊಂಡು ನಾನು ಇಷ್ಟು ದಿನ ಹುಡ್ಕದೆ, ಆದರೆ ನೀನು ಬದುಕಿದ್ದೀಯಾ ಸುಜಾತ. ನನಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಷ್ಟು ದಿನ ಯಾಕೆ ನನ್ನಿಂದ ದೂರ ಇದ್ದೆ? ನಾನು ನಿಮ್ಮನ್ನು ಮರೆತಿದ್ದೇನೆ ಇಲ್ವಾ ಅದು ನಿಮಗೆ ಬೇಕಿಲ್ಲ. ಇಷ್ಟು ದಿನ ನಾನು ನನ್ನ ಮಗ ನಿಮ್ಮ ಪಾಲಿಗೆ ಸತ್ತಿರೋ ಥರ ಇದ್ವಿ, ಇನ್ಮೇಲೇನು ಹಾಗೆ ಇರ್ತೀವಿ.
ನಿಮ್ಮ ಪಾಲಿಗೆ ಸತ್ತಿದ್ದೀವಿ ಅಂದ್ಕೊಂಡು ಹೋಗಿಬಿಡಿ. ನೀವು ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿ ಬಾಳಿ. ಅವರ ಕಣ್ಣುಗಳು ನೀರು ತುಂಬಿಕೊಂಡಿದ್ದವು. ಇಷ್ಟು ದಿನ ಆದಮೇಲೆ ಸಿಕ್ಕಿದ್ದೀಯಾ, ಹೇಗಿದ್ದೀಯಾ ಅಂತ ಒಂದು ಮಾತು ಕೇಳದೆ ಇಷ್ಟು ನಿಷ್ಠೂರವಾಗಿ ಮಾತಾಡ್ತಿದ್ದೀಯಾ. ನನ್ನ ಮೇಲೆ ಇನ್ನು ಕೋಪನಾ? ಯಾರ ಮೇಲೂ ಕೋಪ ಇಲ್ಲ. ಮತ್ತೆ ಯಾಕೆ ಇಷ್ಟೊಂದು ಕಠೋರವಾಗಿ ನಡ್ಕೊಳ್ತಾ ಇದ್ದೀಯಾ? ನೀವಿಬ್ಬರು ಇಲ್ಲ ಅಂತ ಇಷ್ಟು ದಿನ ಅದೆಷ್ಟು ನೋವು ಪಟ್ಟು ಕಣ್ಣೀರು ಹಾಕಿದ್ದೀನಿ ಗೊತ್ತಾ? ನಿನ್ನ ನನ್ನ ಪಾಪನ ನೆನೆಸ್ಕೊಂಡು ನಾನು ಅನುಭವಿಸಿರೋ ನೋವು ನನಗೆ ಮಾತ್ರ ಗೊತ್ತು. ನಿಮಗೆ ಏನೂ ಆಗಿಲ್ಲ ಅಂದಾಗ ಮನೆ ಹತ್ರ ಬರದೆ ಇಷ್ಟು ದಿನ ಎಲ್ಲಿದ್ದೆ, ಹೇಗಿದ್ದೆ, ನನ್ನ ಮರೆತು ಇಷ್ಟು ವರ್ಷ ಯಾಕೆ ದೂರ ಇದ್ದೆ? ನಾನು ಮಾಡಿದ ಒಂದು ತಪ್ಪಿಗೆ ಎಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿದ್ದು ನ್ಯಾಯ ಅನಿಸುತ್ತಾ? ನನ್ನ ಏನು ನ್ಯಾಯ ಕೇಳ್ತೀರಾ? ಇಷ್ಟೆಲ್ಲ ಅನಾಹುತಕ್ಕೆ ಮೂಲ ಕಾರಣ ಆ ದೊಡ್ಡ ಮನುಷ್ಯ ಅನಿಸಿಕೊಂಡ ನಿಮ್ಮ ಅಪ್ಪ ಅವರನ್ನು ಹೋಗಿ ಕೇಳಿ ಯಾವುದು ನ್ಯಾಯ ಅಂತ. ಸುಜಾತ ತಾಳ್ಮೆಯ ಕಟ್ಟ ಹೊಡೆದು ಕೋಪ ಹೊರಬರುತ್ತಿತ್ತು. ಅಪ್ಪ ಅವರು ನನಗೆ ಬಲವಂತವಾಗಿ ಮದುವೆ ಮಾಡಿದ ತಪ್ಪಿಗೆ ನಿನ್ನಿಂದ ದೂರ ಮಾಡಿದ್ದಕ್ಕೆ ನಿಜವಾಗ್ಲೂ ಪ್ರತಿದಿನ ಕಣ್ಣೀರು ಹಾಕ್ತಿದ್ದಾರೆ ಸುಜಾತ. ಕಣ್ಣೀರು ಕಣ್ಣೀರು ಹಾಕಿದ ತಕ್ಷಣ ಆಗಿರೋ ಅನ್ಯಾಯ ಎಲ್ಲ ಸರಿ ಹೋಗುತ್ತಾ? ನನಗೆ ಆಗಿರೋ ಮೋಸಕ್ಕೆ ನ್ಯಾಯ ಸಿಗುತ್ತಾ? ನಾನು ಬೇರೆ ಮದುವೆ ಆಗಿದ್ದು ತಪ್ಪೆ, ಆದರೆ ಅದು ನಾನು ಹೇಳ್ತಿರೋದು ನಿಮ್ಮ ಮದುವೆ ಬಗ್ಗೆ ಅಲ್ಲ, ನನ್ನ ಕುಟುಂಬದವರ ಸಾವಿನ ಬಗ್ಗೆ. ಅದಕ್ಕೆ ಅಪ್ಪ ಏನು ಮಾಡ್ತಾರೆ? ಆಕಸ್ಮಿಕವಾಗಿ ಗೋಡೆ ಬಿದ್ದು ಅರ್ಧಕ್ಕೆ ಅವರ ಮಾತನ್ನು ತಡೆಯುತ್ತಾ, ಯಾರು ಹೇಳಿದ್ದು ಆಕಸ್ಮಿಕ ಅಂತ? ಅದು ಬೇಕು ಅಂತ ಮಾಡಿದ ಷಡ್ಯಂತ್ರ, ನಿಮ್ಮ ಅಪ್ಪ ಮಾಡಿಸಿದ ಕೊಲೆಗಳು. ಸುಜಾತ, ಏನು ಹೇಳ್ತಿದ್ದೀನಿ ಅನ್ನೋ ಜ್ಞಾನ ಇದೆಯಾ? ಅವರ ಮಾತು ನಂಬದೆ ಸ್ವಲ್ಪ ಜೋರಾಗಿ ಕೇಳಿದರು. ಜ್ಞಾನನೂ ಇದೆ, ಎಲ್ಲನೂ ಇದೆ. ನಿಮ್ಮ ಮದುವೆ ಆದ ದಿನಾನೇ ನಮ್ಮ ಮನೆ ಗೋಡೆ ಬೀಳೋ ಹಾಗೆ ಮಾಡಿಸಿದ್ದು ನಿಮ್ಮ ಅಪ್ಪ. ಅವರ ಕುತಂತ್ರಕ್ಕೆ ಬಲಿಯಾಗಿದ್ದು ನಮ್ಮ ಅಪ್ಪ, ಅಣ್ಣ ಅತ್ತಿಗೆ ಅಣ್ಣನ ಮಗು ಗೊತ್ತಾ ನಿಮಗೆ? ನಾನು ಹೇಗೋ ಪಾರಾಗಿ ಬಂದು ಇನ್ನೂ ಹಾಲು ಕುಡಿತಿದ್ದ ನನ್ನ ಕಂದನ ಇಟ್ಕೊಂಡು ಅವನನ್ನು ಸಾಕೋಕೆ ಅದೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನಿಮ್ಮನ್ನು ಪ್ರೀತಿ ಮಾಡಿದ ಒಂದು ತಪ್ಪಿಗೆ ನನ್ನ ಮನೆಯವರೆಲ್ಲ ಜೀವಂತವಾಗಿ ಸತ್ತೋದ್ರು. ನಾನು ಬೀದಿಗೆ ಬಿದ್ದು ಅನುಭವಿಸಿದ ನೋವಾದರೂ ಗೊತ್ತಾ ನಿಮಗೆ? ತಮ್ಮವರನ್ನು ಕಳೆದುಕೊಂಡ ನೋವು ಕೋಪದ ಮೂಲಕ ಹೊರಬರುತ್ತಿತ್ತು. ಏನಂದೆ ನೀನು ಹೇಳುತ್ತಿರುವುದು ನಿಜಾನಾ? ನೀವು ಇದ್ದ ಮನೆ ಬೀಳಿಸಿದ್ದು ನಮ್ಮ ಅಪ್ಪನ? ಹೋಗಿ ಕೇಳಿ ಅವರನ್ನು. ಅವರ ಚೇಲಗಳು ಅವತ್ತು ಆಡಿದ ಮಾತು ಇನ್ನೂ ನನ್ನ ಕಿವಿಯಲ್ಲಿ ಈಗ ಹೇಳಿರೋ ಥರ ಕೇಳ್ತಿದೆ. ನಾನು ನನ್ನ ಮಗ ಜೀವಂತ ಇರಬಾರದು ಅಂತ ಅವರೇ ಮಾಡಿಸಿದ್ರು, ಹೋಗಿ ಬೇಕಿದ್ರೆ ಕೇಳಿ. ನನ್ನ ಮಗನನ್ನು ಸಾಕೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ನಿಮಗೇನು ಗೊತ್ತು? ಅಪ್ಪ ಯಾರು ಅಂತ ಅವನು ಕೇಳುವಾಗ ಅವನಿಗೆ ನಿಮ್ಮ ಬಗ್ಗೆ ಹೇಳೋಕ್ಕೂ ಆಗದೆ ಅದೆಷ್ಟು ಒದ್ದಾಡುತ್ತಿದ್ದೆ ಅದು ಗೊತ್ತಾ ನಿಮಗೆ? ನಿಮಗೆ ಏನು ಗೊತ್ತಿಲ್ಲ. ಸತ್ತಿದ್ದಾಳೆ ಅಂತ ನೆಮ್ಮದಿಯಿಂದ ಇದ್ರೇ ಅಲ್ವಾ? ಬದುಕಿದ್ದಾಗಲೇ ಇನ್ನೊಂದು ಮದುವೆ ಆದವರು ನೀವು. ನಿಮಗೆ ನಮ್ಮ ನೆನಪು ಆದರೂ ಇತ್ತ? ಇರೋದಿಲ್ಲ. ಇಷ್ಟು ವರ್ಷದಲ್ಲಿ ನಿನ್ನ ನನ್ನ ಮಗನನ್ನು ನೆನೆಸಿಕೊಳ್ಳದ ದಿನಗಳು ತುಂಬ ಕಡಿಮೆ ಸುಜಾತ. ದಿನಕ್ಕೆ ಒಮ್ಮೆ ಆದರೂ ನಿನ್ನ ಜೊತೆ ಕಳೆದ ಕ್ಷಣಗಳು ನೆನಪಾಗಿ ಕಣ್ಣೀರು ಹಾಕಿದ್ದೀನಿ. ನೀನು ಅಂದ್ಕೊಂಡ ಹಾಗೆ ನಾನು ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳಲಿಲ್ಲ. ಅಪ್ಪ ಅಮ್ಮನ ಬಲವಂತಕ್ಕೆ ಆಗಿದ್ದು. ನಿನ್ನಷ್ಟು ನಾನು ಅವಳನ್ನು ಹಚ್ಚಿಕೊಂಡಿಲ್ಲ, ಪ್ರೀತಿ ತೋರಿಸಿಲ್ಲ. ನನ್ನ ನಂಬು ಸುಜಾತ, ಮನಸ್ಸಿನಾಳದಿಂದ ಮೃದುವಾಗಿ ನುಡಿದರು.
ಸಾಕು ನಿಮ್ಮ ನಾಟಕ. ನಿಮ್ಮನ್ನು ಒಂದು ಸಲ ನಂಬಿ ಪ್ರೀತಿ ಮಾಡಿದ ತಪ್ಪಿಗೆ ಇಷ್ಟು ದಿನ ನರಕ ಅನುಭವಿಸಿ ಇವಾಗ ಹೇಗೋ ನಾನು ನನ್ನ ಮಗ ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ. ನೀವು ಬಂದು ಅದಕ್ಕೂ ಕಲ್ಲು ಹಾಕಬೇಡಿ. ನಿಮಗೆ ಕೈ ಮುಗಿತೀನಿ, ಇಲ್ಲಿಂದ ಹೊರಟು ಹೋಗಿ. ನಿಮ್ಮಿಂದ ಮತ್ತೆ ನನ್ನ ಮಗನ ಜೀವಕ್ಕೆ ಜೀವನಕ್ಕೆ ಮತ್ತೆ ಏನಾದರೂ ತೊಂದರೆ ಆದರೆ ನಾನಂತೂ ನಿಮ್ಮನ್ನು ಜನ್ಮದಲ್ಲಿ ಕ್ಷಮಿಸಲ್ಲ. ನಾನು ಯಾಕೆ ಅವನಿಗೆ ತೊಂದರೆ ಕೊಡಲಿ, ನನ್ನ ಮಗ ಅಂತ ಅನ್ನುತ್ತಾ ತಮ್ಮ ಹಿಂದೆ ನಿಂತಿದ್ದ ಚಿರು ಕಡೆ ನೋಡಿದಾಗ ಅವನು ಇವರ ಇಬ್ಬರ ಮಾತಿಗೆ ಕಿವಿಯಾಗಿದ್ದ. ಅವನ ಬಳಿ ಬಂದವರೇ ಅವನ ಮುಖ ಮೈ ಎಲ್ಲ ಮುಟ್ಟುತ್ತಾ ಮುಖದ ತುಂಬ ಮುತ್ತಿಡುತ್ತಾ, ಚಿಕ್ಕವನು ಆಗಿದ್ದೆ ನಾನು ನೋಡಿದಾಗ, ಇವಾಗ ನೋಡು ನನ್ನ ಎತ್ತರಕ್ಕೆ ಬೆಳೆದಿದ್ದೀಯಾ ಚಿರು, ನೀನೇ ನನ್ನ ಮಗ ಅಂತ ನನಗೆ ಗೊತ್ತೇ ಆಗಲಿಲ್ಲ ನೋಡು. ನಿನ್ನ ಅದೆಷ್ಟು ನೆನಪು ಮಾಡಿಕೊಳ್ಳುತ್ತಿದ್ದೆ ಗೊತ್ತಾ? ನಾನು ನಿನ್ನ ಎತ್ತಿಕೊಂಡಾಗ ಆ ಚಿಕ್ಕ ಪಾದದಿಂದ ನನ್ನ ಎದೆಗೆ ಹೊದೀತಿದ್ದೆ ನೀನು. ಅದು ಇವಾಗಲೂ ನನ್ನ ಕಣ್ಮುಂದೆ ಬರುತ್ತೆ. ಇವಾಗ ನೋಡು ನನ್ನ ಎದುರಿಗೆ ನಿಂತಿದ್ದೀಯಾ ಅಂತ ಹೇಳುತ್ತಾ ಅವನ ತಲೆ ಸವರಿದವರೇ ಅವನ ಹಣೆಗೆ ಮುತ್ತಿಟ್ಟರು. ಇಷ್ಟು ವರ್ಷ ಇಲ್ಲದ ಅಪ್ಪನ ಪ್ರೀತಿ ಇಂದು ಸಿಕ್ಕಿತು ಚಿರುಗೆ. ಅದನ್ನು ಅನುಭವಿಸುವ ಅವಕಾಶ ಸಿಕ್ಕರೂ ಮನಸ್ಸಿಲ್ಲದೆ ಸುಮ್ಮನೆ ನಿಂತಿದ್ದ. ಕಣ್ಣಿಂದ ಅಶ್ರುಧಾರೆ ಹರಿಯುತ್ತಲಿತ್ತು. ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕಿದ ಭೂಪತಿ ಒಂದು ಸಲ ಅಪ್ಪ ಅನ್ನು ಚಿರು ಅಂದರು. ಅವನ ಎರಡು ಕೆನ್ನೆ ಮೇಲೆ ಕೈಯಿಟ್ಟು ಅವರ ಕೈಯನ್ನು ಸರಿಸಿದವನೇ, ಇಷ್ಟು ದಿನ ನನ್ನ ಅಪ್ಪ ಯಾರು ಅಂತ ತಿಳ್ಕೊಬೇಕು ಅಂತ ಅನಿಸ್ತಿತ್ತು, ಆದರೆ ಇವತ್ತು ಯಾಕೋ ತಿಳ್ಕೊಳ್ಳದೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿದೆ. ಇಲ್ಲಿಯವರೆಗೂ ಇಲ್ಲದ ಈ ಸಂಬಂಧ ಇವಾಗ ಒಪ್ಪಿಕೊಳ್ಳೋದು ತುಂಬ ಕಷ್ಟ ಸರ್. ನಿಮ್ಮನ್ನು ನನ್ನ ಅಮ್ಮ ಯಾವಾಗ ಕ್ಷಮೆ ಕೊಟ್ಟು ಒಪ್ಪಿಕೊಳ್ತಾರೋ ಅವತ್ತೇ ನಾನು ನಿಮ್ಮನ್ನು ಅಪ್ಪ ಅಂತ ಕರೆಯೋದು ಅಂದವನೇ ತನ್ನ ಕಣ್ಣುಗಳನ್ನು ಒರೆಸಿಕೊಂಡಿದ್ದ. ಸುಜಾತ, ಒಂದು ಮಾತು ಹೇಳು ಇವನಿಗೆ ಅಪ್ಪ ಅನ್ನೋಕೆ. ಅದು ಅವನಿಷ್ಟ. ಅವನು ಇಷ್ಟು ದಿನ ಅನುಭವಿಸುತ್ತಿರೋ ನೋವು ಕಡಿಮೆ ಇಲ್ಲ ಭೂಪತಿ. ನೀವು ಬಂದ ತಕ್ಷಣ ನಿಮ್ಮನ್ನು ಒಪ್ಪಿಕೊಂಡು ಅಪ್ಪಿಕೊಳ್ಳೋಕೆ. ಅಲ್ಲದೆ ಇವಾಗ ಯಾಕೆ ಮತ್ತೆ ನಮ್ಮ ಜೀವನಕ್ಕೆ ಬಂದ್ರಿ ನೀವು? ನಿನ್ನ ಅಪ್ಪ ಮೊನ್ನೆ ಎಲ್ಲೋ ನೋಡಿದ್ರಂತೆ, ನೀವಿನ್ನು ಬದುಕಿದ್ದೀರಾ ಹುಡುಕು ಅಂತ ಅವರು ಹೇಳಿದಾಗ ಹುಡುಕುತ್ತಾ ಬಂದೆ ಸುಜಾತ. ನನಗೆ ನಿಜವಾಗ್ಲೂ ಮೊದಲೇ ಗೊತ್ತಿದ್ದರೆ ಆವಾಗಲೇ ಹುಡುಕುತ್ತಿದ್ದೆ, ಆದರೆ ಗೊತ್ತೇ ಆಗಲಿಲ್ಲ. ನಾನು ಎಷ್ಟು ಹುಡುಕಾಟ ಮಾಡಿದ್ರೂ ನೀನು ಸಿಗಲಿಲ್ಲ. ಕೊನೆಗೆ ನನ್ನ ಮಗನೇ ನನ್ನ ನಿನ್ನ ಹತ್ರ ಕರ್ಕೊಂಡು ಬಂದ. ಯಾರು ನಿಮ್ಮಪ್ಪ ಹೇಳಿದ್ರ ಅಂದರೆ ಖಂಡಿತ ಅವರು ಮತ್ತೆ ಏನೋ ಪ್ಲ್ಯಾನ್ ಮಾಡಿರ್ತಾರೆ ನೋಡಿ. ಅವರು ಸಿಕ್ಕಿಲ್ಲ ಬದುಕಿಲ್ಲ ಅಂತ ಹೋಗಿ ಹೇಳಿ ಅವರಿಗೆ. ನನ್ನ ಮಗ ಇವಾಗ ತಾನೇ ಹೊಸ ಜೀವನ ಕಟ್ಟಿಕೊಳ್ಳೋಕೆ ನಿಂತಿದ್ದಾನೆ, ಅವನಿಗೆ ಏನಾದರೂ ಅಪಾಯ ಆದರೆ ನಾನು ನಾನು ಅಂತ ಹೇಳುತ್ತಾ ಅಳುತ್ತಾ ಕುಸಿದರು ಸುಜಾತ. ಅವರನ್ನು ಬಳಸಿ ಹಿಡಿದ ಭೂಪತಿ ಅವರು, ಅಪ್ಪ ಇವಾಗ ಮೊದಲಿನ ಥರ ಇಲ್ಲಪ್ಪ, ತುಂಬ ಬದಲಾಗಿದ್ದಾರೆ. ನಿನ್ನ ನೆನೆಸ್ಕೊಂಡು ತುಂಬ ದುಃಖ ಪಡ್ತಿದ್ದಾರೆ. ನಿನ್ನತ್ರ ಒಂದು ಕ್ಷಮೆ ಕೇಳಿ ಕಣ್ಣು ಮುಚ್ಚುತ್ತೀನಿ ಅಂತಿದ್ದಾರೆ. ಅದೆಲ್ಲ ನಾಟಕ, ನಾನು ನಂಬೋದಿಲ್ಲ, ದಯವಿಟ್ಟು ಹೊರಟು ಹೋಗಿ ಇಲ್ಲಿಂದ ಅಂತ ಅಳುತ್ತಾ ಕೈ ಮುಗಿದಾಗ ಅವರು ಏನು ಮಾತಾಡಬೇಕು ಅಂತ ತಿಳಿಯದೆ ದಾರಿ ತೋಚದೆ ನಿಂತರು. ಹೊರಟೋಗಿ ಅಂತ ಮತ್ತೊಮ್ಮೆ ಅಂದಾಗ, ಆಯಿತು ಹೋಗ್ತೀನಿ, ನೀನು ಅಳಬೇಡ, ನಾನು ಹೋಗ್ತೀನಿ ನೋವಿನಿಂದ ಅಂದವರೇ ಹೊರಡಲು ಒಂದು ಹೆಜ್ಜೆ ಇಟ್ಟರು. ಸರ್ ನಿಮ್ಮ ಫೋಟೋ ಅಂದ ಚಿರು.
ಸರ್ ಅಲ್ಲ ಚಿರು, ಗೊತ್ತಿದೆ, ಆದರೆ ಅದಕ್ಕೆ ಇನ್ನೂ ಟೈಮ್ ಬೇಕಾಗುತ್ತೆ ಅಂದು ಅವನ ಕೈಯಲ್ಲಿದ್ದ ಫೋಟೋವನ್ನು ಭೂಪತಿಯವರಿಗೆ ಕೊಟ್ಟಿದ್ದ. ನಮ್ಮನ್ನು ಯಾರಾದರೂ ದೂರ ಮಾಡಿದರೆ ನೋವು ಆಗುತ್ತೆ, ಆದರೆ ನಾವು ಪ್ರಾಣ ಅಂದ್ಕೊಂಡು ಪ್ರೀತಿ ಮಾಡೋರು ನಮ್ಮ ನೆರಳು ಸುಳಿಯೋದು ಬೇಡ ಅನ್ನುವಷ್ಟು ದೂರ ಮಾಡಿದಾಗ ಆಗುವ ನೋವು ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗೋದು. ತಮ್ಮ ಹೆಂಡತಿ ಮಗುವಿಗಾಗಿ ಬೀದಿ ಬೀದಿ ಸುತ್ತಿದ್ದ ಭೂಪತಿ ಅವರಿಗೆ ಸುಜಾತ ಹಾಗೂ ಚಿರು ಮಾತುಗಳು ತುಂಬ ನೋವು ನೀಡುತ್ತಿದ್ದವು. ಕಣ್ಣೀರು ಹಾಕುತ್ತಲೇ ಮನೆಯಿಂದ ಹೊರಗೆ ಬಂದು ಕಾರ್ ಹತ್ತಿ ಕುಳಿತರು. ಮನಸ್ಸು ನೋವಿನಲ್ಲಿ ಹದ್ದಿ ತೆಗೆದ ಹಾಗೆ ಆಗಿತ್ತು. ಕಣ್ಣೀರು ಸಾಲುಗಟ್ಟಿ ಹರಿಯುತ್ತಿತ್ತು. ಡ್ರೈವರ್ಗೆ ಮನೆಗೆ ಹೋಗುವಂತೆ ತಿಳಿಸಿ ಸೀಟ್ಗೆ ಹೊರಗೆ ಕಣ್ಣು ಮುಚ್ಚಿ ಕುಳಿತರು. ಕೆಳಗೆ ಕುಳಿತು ಅಳುತ್ತಿದ್ದ ತನ್ನ ತಾಯಿ ಬಳಿ ಬಂದ ಚಿರು ಅವನ ಕಣ್ಣುಗಳು ನೋವಿನಿಂದ ಕಣ್ಣೀರು ಹಾಕುತ್ತಿತ್ತು. ಅವನೆಷ್ಟೇ ಮರೆಮಾಚಿದರೂ ಕಡಿಮೆ ಆಗಲಿಲ್ಲ. ಅಮ್ಮ ಅಂದನಷ್ಟೆ. ಅವನನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ, ನಿಮ್ಮ ಅಪ್ಪ ತುಂಬ ಒಳ್ಳೆಯವರು ಚಿರು, ನನ್ನ ನಿನ್ನ ತುಂಬ ಪ್ರೀತಿ ಮಾಡ್ತಾರೆ. ಅವರಪ್ಪ ಮಾಡಿದ ಮೋಸಕ್ಕೆ ನಾನು ಇವರಿಗೆ ನೋವು ಕೊಟ್ಟು ಬಿಟ್ಟೆ. ಇವಾಗಲೂ ಅವರ ಕಣ್ಣಲ್ಲಿ ಇರೋದು ಅದೇ ಪ್ರೀತಿ. ನನ್ನ ನಿನ್ನ ಹುಡುಕಿಕೊಂಡು ಇಲ್ಲಿಯವರೆಗೂ ಬಂದಿದ್ದಾರೆ. ಏನು ಮಾಡಲಿ ನಾನು? ನನಗೆ ನಿನ್ನ ಜೀವ ಮುಖ್ಯ ಮಗನೇ ಅಂತ ಹೇಳುತ್ತಾ ಅಳುತ್ತಿದ್ದ ತಾಯಿಯನ್ನು ಸಂತೈಸುವ ದಾರಿ ತಿಳಿಯದೆ ಸುಮ್ಮನಿದ್ದ ಚಿರು. ಅಮ್ಮ, ಇವಾಗಲಾದರೂ ಏನಾಗಿತ್ತು ಅಂತ ಸರಿಯಾಗಿ ಹೇಳಮ್ಮ, ಬೇಡಿಕೆಯೋ ಕೋರಿಕೆಯೋ ತಿಳಿಯದಾಗಿತ್ತು. ಹೇಳ್ತೀನಿ ಮಗನೇ ಅಂದವರೇ ತಮ್ಮ ಗತಕಾಲದ ನೋವಿನ ನೆನಪನ್ನು ಮಗನ ಎದುರು ಬಿಚ್ಚಿಡಲು ತಯಾರಾದರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.